10 ಸೆಕೆಂಡ್ಸಲ್ಲೇ ಸೊ ಅಲ್ಲಿದ್ದ ಒಬ್ಬರು ಬಂದು, "ವೀಡಿಯೋ ತಗೊಳಂಗಿಲ್ಲ, ಯಾಕೆ ತಗೊತಾ ಇದ್ದೀರಾ?" ಅಂತ ಕೇಳಿದ್ರು. ತುಂಬ ಹುಷಾರಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲ್ ತುಮಕೂರಲ್ಲಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Sathish kannadiga. ಗುರು, ಇವತ್ತು ನಾನು ಬಂದಿದ್ದೀನಿ ನಮ್ಮ ತುಮಕೂರಿನ ಗೌರ್ಮೆಂಟ್ ಹಾಸ್ಪಿಟ್ಲು, ಹೊಸ್ದಾಗಿರೋಂಥ ಗೌರ್ಮೆಂಟ್ ಹಾಸ್ಪಿಟ್ಲ್. ಇಂಜುರಿ ಆಗಿತ್ತು, ಆ ಒಂದು ಇಂಜುರಿ. ಸೊ ನಾನು ಇವಾಗ ಒಳಗಡೆ ಹಾಸ್ಪಿಟಲ್ ಒಳಗಡೆ ಹೋಗಿ ಸೊ ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ತಗೊತಾ ಇದ್ದೆ. ಇರಲಿ, ಇನ್ ಕೇಸ್ ಎಮರ್ಜೆನ್ಸಿ ಏನಾದರೂ ಬಂದರೆ ಬೇಕಾಗುತ್ತೆ ಅಂತ ವೀಡಿಯೋ ತಗೊತಾ ಇದ್ದ 10 ಸೆಕೆಂಡ್ಸಲ್ಲೇ ಸೊ ಅಲ್ಲಿದ್ದ ಒಬ್ಬರು ಬಂದು, "ವೀಡಿಯೋ ತಗೊಳಂಗಿಲ್ಲ, ಯಾಕೆ ತಗೊತಾ ಇದ್ದೀರಾ?" ಅಂತ ಕೇಳಿದ್ರು. ಹಾಂ, ಇದೇನಪ್ಪ, ಇಲ್ಲ ನಮ್ಮ ರಿಲೇಟಿವೇನೇ, ಸೊ ಹಿಂಗೆ ಎವಿಡೆನ್ಸ್ಗೋಸ್ಕರ ಇರಲಿ ಅಂತ ಹೇಳಿ ತಗೊತಾ ಇದ್ದೀನಿ ಅಂದರೆ, ಇಲ್ಲ ಹೋಗಿಲ್ಲ, ತಗೊಳಂಗಿಲ್ಲ ಅಂದರು. It's okay. ತುಂಬ ಹುಷಾರಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟಲ್ ತುಮಕೂರಲ್ಲಿ. ಬಟ್ ಆದರೂ ಖುಷಿ ವಿಚಾರ ಏನಪ್ಪ ಅಂತಂದರೆ, ಸೊ ಬೇಗ ರೆಸ್ಪಾಂಡ್ ಮಾಡ್ತಿದ್ದಾರೆ, ಏನು ತೊಂದರೆ ಇಲ್ಲ. ಸೊ ಎಮರ್ಜೆನ್ಸಿ ಅಂತ ಬಂದಾಗ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿದ್ರು, ಅದಂತೂ ಖುಷಿ ಆಯಿತು. ಇದೇ ಥರ ಮಾಡಿದ್ರೆ ಓಕೆ. ಬಟ್ ಇನ್ ಕೇಸ್ ಯಾರಿಗಾದರೂ ಡಿಲೇ ಮಾಡಿದರೆ, ಏನಾದರೂ ತೊಂದರೆ ಮಾಡಿದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಸೊ ತುಮಕೂರು ಗೌರ್ಮೆಂಟ್ ಹಾಸ್ಪಿಟಲ್ನ ಬಗ್ಗೆ, ಹೊಸ ಹಾಸ್ಪಿಟಲ್ನ ಬಗ್ಗೆ ಇನ್ ಕೇಸ್ ಏನಾದರೂ ಆ ಥರ ಆಯಿತು ಅಂತಂದರೆ ಗೊತ್ತಲ್ಲ, ವೀಡಿಯೋ ಅಂತೂ ಹಾಕೇ ಹಾಕ್ತೀನಿ. ಇಷ್ಟು ಹೇಳ್ತಾ ನಾನು ನಿಮ್ಮ Sathish kannadiga.